ಆತ್ಮೀಯ ವೀಕ್ಷಕರೆಲ್ಲರಿಗೂ ಕೂಡ ಸ್ಕಂದ ಬ್ಲಾಗಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇಂದು ನಾನು ಒಂದು ಹೊಚ್ಚ ಹೊಸ ಕವಿತೆಯನ್ನು ಬರೆದು ತಂದಿರುತ್ತೇನೆ. ಕವಿತೆಯ ಶೀರ್ಷಿಕೆ ಭ್ರೂಣ ಹತ್ಯೆ. ಪಿಸು ಮಾತೊಂದು ಹೇಳುವೆನು ಕೇಳಮ್ಮ, ಉಸಿರಾಡಲು ಜಾಗವನ್ನು ಕೊಡು ನೀನು ನನಗೆ ನಿನ್ನೀ ಬಸಿರಿನಲಿ. ಹೆಣ್ಣೆಂದು ಕೊರಗಬೇಡ, ಜರೆಯಬೇಡ, ಕೊಲ್ಲಬೇಡ ನನ್ನನ್ನು, ನಾ ಹುಟ್ಟುವ ಮೊದಲೇ ನನ್ನ ನೂರಾರು ಕನಸುಗಳನ್ನು. ನಾನಾಗಬೇಕು ವೀರರಾಣಿ ಅಬ್ಬಕ್ಕನಂತೆ, ಚೆನ್ನಮ್ಮನಂತೆ, ಒನಕೆ ಓಬವ್ವನಂತೆ ಹೆಸರು ಮಾಡಬೇಕು, ನನ್ನ ಹೆಸರು ಚರಿತ್ರೆಯ ಪುಟ ಪುಟದಲ್ಲಿ ಉಸಿರಾಗಬೇಕು. ನೀನು ನನ್ನಂತೆ ಒಂದು ಹೆಣ್ಣು, ನೀ ಅಬಲೆಯಲ್ಲ ಸಬಲೆ, ನೀ ನನ್ನ ಜೀವಕ್ಕೆ ಬೆಳಕಾಗು, ನಾನಾಗುವೆ ನಿನ್ನ ಜೀವನಕ್ಕೆ ಬೆಳಕು. ಎಲ್ಲರೂ ನನ್ನ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೇನೆ.